Kannada Ratna ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆಯ ಜಮಖಂಡಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಶಿಶು ಅಭಿವೃದ್ಧಿ ಯೋಜನೆ ಮತ್ತು ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆ ಹಾಗೂ ತಾಲೂಕಾ ಕಾನೂನು ಸೇವಾ ಸಮಿತಿ ವತಿಯಿಂದ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಗರ್ಭಿಣಿಯರಿಗೆ ಉಡಿ ತುಂಬುವ ಶಾಸ್ತ್ರ ಮತ್ತು ಅವರಿಗೆ ಸಸಿ ನೀಡುವ ಮುಖಾಂತರ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದವರು ಶ್ರೀ ಶ್ವೇತಾ ಬೀಡಿಕರ್, ಮಾನ್ಯ ಉಪವಿಭಾಗಾಧಿಕಾರಿಗಳು, ಜಮಖಂಡಿ. ಉದ್ಘಾಟನೆ ಮಾಡಿದವರು ಗೌರವಾನ್ವಿತ ಶ್ರೀಮತಿ ಕವಿತಾ ಎಸ್ ಉಂಡೋಡಿ, ಅಧ್ಯಕ್ಷರು, ತಾಲೂಕಾ ಕಾನೂನು ಸೇವಾ ಸಮಿತಿ ಮತ್ತು ಪ್ರಧಾನ ಹಿರಿಯ ದಿವಾಣಿ ನ್ಯಾಯಾಧೀಶರು, ಜಮಖಂಡಿ. ಹಾಗೆ ಅತಿಥಿಗಳು ಗೌರವಾನ್ವಿತ ಶ್ರೀ ಹರ್ಷದ್ ಎ ಅನ್ಸಾರಿ, ಸದಸ್ಯ ಕಾರ್ಯದರ್ಶಿ, ಕಾನೂನು ಸೇವಾ ಸಮಿತಿ ಮತ್ತು ಪ್ರಧಾನ ಸಿವಿಲ್ ನ್ಯಾಯಾಧೀಶರು, ಜಮಖಂಡಿ. ಉಪನ್ಯಾಸಕರು ಶ್ರೀ ಆರ್ ಆರ್ ಕರೋಶಿ, ನ್ಯಾಯವಾದಿಗಳು ಹಾಗೂ ಪೆನಲ್ ವಕೀಲರು, T L S C, Jamkhandi. ಪ್ರಾರ್ಥನೆ ಮಾಡಿದವರು ಬಿ ಆರ್ ಅಥಣಿ, ಸ್ವಾಗತ ಕೋರಿದವರು ಎಸ್ ಯು ವಹಾನಬಾನ್. ಹಾಗೆ ಜಮಖಂಡಿ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಶರಣಬಸವೇಶ್ವರ ಮ್ಯಾಗೇರಿಯವರು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಇನ್ನೂ ಹಲವು ವಿದ್ಯಾರ್ಥಿಗಳು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಪ್ರತಿನಿಧಿ ಲಕ್ಷ್ಮಣ್ ಅನ್ನಪ್ಪ ಕಾಂಬ್ಳೆ.
ಅದೇ ರೀತಿಯ ಕಾರ್ಯಕ್ರಮ.
ಇಬ್ಬರೇ.
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗರ್ಭಿಣಿಯರು ಗರ್ಭಿಣಿಯರಿಗಾಗಿ ಸೀಮಂತ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ.
ಚಂದ ಮಾಡಿ ನಡೆಯಂಗಾಗೇತ್ರಿ, ಬಾಲಾನ ಭಾವಕ್ಕಾಗಿ ಬಯಸಂಗಾಗೇತ್ರಿ. ಒಂದೆರಡು ತಿಂಗಳಾಯ್ತು ಬಾಲ ಮಡಿಲಲ್ಲಿ ಮೂಡಿದಂಗಾಯ್ತು, ಒಂದೆರಡು ತಿಂಗಳಾಯ್ತು ಬಾಲ ಮಡಿ ಮೂಡಿದಂಗಾಯ್ತು. ಮಿಡಿಯ ಕುಂತ್ಕೊಂಡು ಉಣ್ಣಂಗಾಗೇತ್ರಿ, ಹೊಳಿ ದಂಡಿ ಮ್ಯಾಲ ಕುತ್ಕೊಂಡು ಉಣ್ಣಂಗಾಗೇತ್ರಿ. ಬಾಲಾನ ಭಾವಕ್ಕಾಗಿ ಬಯಸಂಗಾಗೇತ್ರಿ. ಹಸಿರು ಕಡ್ಡಿಯ ಸೀರಿ ಟೋಪು ಮುಸುಕು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ಟೋಪು ಮುಸುಕು ಮ್ಯಾಲ ಮಾಡಿ, ಬಿಸಿಲಿ ಬೆಂಡ ಮಾಡಿ ನಡಿಯಂಗಾಗೇತ್ರಿ. ಬಾಲಾನ ಭಾವಕ್ಕಾಗಿ ಬಯಸಂಗಾಗೇತ್ರಿ.
ಹರಕಲ ಮುರುಕಲ ಕರ್ಚಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹರಕಲ ಮುರುಕಲ ಕರ್ಚಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಹೊಂಗೆ ನೆರಳಲ್ಲಿ ಕುತ್ಕೊಂಡು ತಿನ್ನಂಗಾಗೇತ್ರಿ. ಬಾಲಾನ ಬಾಲ ಮಾಡಿ ಬಿಸಿಲಿಗೆ ಬೆಣ್ಣ ಮಾಡಿ ನಡಿಯಂಗಾಗೇತ್ರಿ. ಬಾಲಾನ ಭಾವಕ್ಕಾಗಿ ಬಯಸಂಗಾಗೇತ್ರಿ. ಬಿಳಿ ಜೋಳದ ರೊಟ್ಟಿ ಎಳಿಯ ಚೌಳಿಕಾಯಿ, ಬಿಳಿ ಜೋಳದ ರೊಟ್ಟಿ ಎಳಿಯ ಚೌಳಿಕಾಯಿ, ಬಾಲಾನ ಭಾವಕ್ಕಾಗಿ ಬಯಸಂಗಾಗೇತ್ರಿ. ಹೋಗಾನ ಮನೆಗೆ ಹೋಗಿ ಹೂವಿನ ದಂಡಿ ತೆಗೆದುಕೊಂಡು, ಹೋಗಾನ ಮನೆಗೆ ಹೋಗಿ ಹೂವಿನ ದಂಡಿ ತೆಗೆದುಕೊಂಡು, ಗಂಡನ ಪಕ್ಕದಲ್ಲಿ ಕುಂತು ಮುಡಿಯಂಗಾಗೇತ್ರಿ. ಬಾಲಾನ ಭಾವಕ್ಕಾಗಿ ಬಯಸಂಗಾಗೇತ್ರಿ. ಹಸಿರು ಕಡ್ಡಿಯ ಸೀರಿ ಟೋಪು ಮುಸ್ಕೋ ಮ್ಯಾಲ ಮಾಡಿ ಬಿಸಿಲಿಗೆ ಬೆಣ್ಣ ಮಾಡಿ ನಡಿ ಹಂಗಾಗೇತ್ರಿ.
ಆರೋಗ್ಯವನ್ನು ಹಮ್ಮಿಕೊಂಡಿರುತ್ತೇವೆ. ಆರು ವರ್ಷದೊಳಗಿನ ಮಕ್ಕಳು, ಗರ್ಭಿಣಿಯರು ಮತ್ತು ಹಾಲುಣಿಸುವ ತಾಯಂದಿರಿಗೆ ಪೌಷ್ಟಿಕಾಂಶದ ಫಲಿತಾಂಶಗಳನ್ನು ಸುಧಾರಿಸಲು ಭಾರತ ಸರ್ಕಾರದ ಪ್ರಮುಖ ಕಾರ್ಯಕ್ರಮವಾದ ಪೋಷಣ್ ಅಭಿಯಾನವನ್ನು ಪ್ರಧಾನಮಂತ್ರಿಗಳು ಪ್ರಾರಂಭಿಸಿ ಇದು ಏಳು ವರ್ಷಗಳು ಆಗ್ತಾ ಬಂತು. ಈ ಪೋಷಣ್ ಮಹಾ ಕಾರ್ಯಕ್ರಮವನ್ನು ನಾವು ಇವತ್ತಿನ ದಿವಸ ಆಚರಿಸುತ್ತಿದ್ದೇವೆ. ಸ್ವಸ್ಥ ಭಾರತದ ದೃಷ್ಟಿಯನ್ನು ಸಾಕಾರಗೊಳಿಸಲು ಗರ್ಭಿಣಿ ಮತ್ತು ಹಾಲುಣಿಸುವ ಮಹಿಳೆಯರು, ಆರು ವರ್ಷದೊಳಗಿನ ಮಕ್ಕಳು ಮತ್ತು ಹದಿಹರೆಯದ ಬಾಲಕಿಯರ ಮೇಲೆ ವಿಶೇಷ ಗಮನ ಹರಿಸುವ ಮೂಲಕ ಸಂವೇದನಾಶೀಲ ಅಭಿಯಾನಗಳು, ಔಟ್ರೀಚ್ ಕಾರ್ಯಕ್ರಮಗಳು, ಶಿಬಿರಗಳು ಮತ್ತು ನೇರಗಳು ಮೂಲಕ ಗ್ರಾಮ ಮಟ್ಟದಲ್ಲಿ ಪೌಷ್ಟಿಕತೆಯ ಬಗ್ಗೆ ಜಾಗೃತಿಗಾಗಿ ದೇಶಾದ್ಯಂತ ಒಂದು ತಿಂಗಳ ಕಾರ್ಯಕ್ರಮವು ಸಾಕ್ಷಿಯಾಗಲಿದೆ. ರಾಷ್ಟ್ರೀಯ ಪೋಷಣ್ ಮಹಾ ಆಚರಿಸುವ ಮೂಲೆಯಲ್ಲಿ ಪೌಷ್ಟಿಕಾಂಶದ ಸಂದೇಶವನ್ನು ಕೊಂಡೊಯ್ಯುವುದು ಮತ್ತು ಮಕ್ಕಳಲ್ಲಿ ಪೂರಕ ಪೌಷ್ಟಿಕ ಆಹಾರ, ಸೋಂಕುಗಳಿಂದ ಚಿಕಿತ್ಸೆ ಮತ್ತು ತಡೆಗಟ್ಟುವಿಕೆಯತ್ತ ಗಮನ ಹರಿಸಲಾಗುವುದು. ಪೋಷಣ್ ಮಹಾ ಕಾರ್ಯಕ್ರಮದಲ್ಲಿ ರಕ್ತಹೀನತೆ, ಮಕ್ಕಳ ಬೆಳವಣಿಗೆ ಪರಿಶೀಲನೆ, ಪೂರಕ ಪೌಷ್ಟಿಕಾಂಶ, ಉತ್ತಮ ಹಾಗೂ ಪಾರದರ್ಶಕ ಆಡಳಿತ ನಿರ್ವಹಣೆಗಾಗಿ ತಂತ್ರಜ್ಞಾನದ ಬಳಕೆ, ತಾಯಿಯ ಹೆಸರಲ್ಲಿ ಒಂದು ಗಿಡ ನೆಡುವ ಕಾರ್ಯಕ್ರಮವು ಇದು.
ಮಾ ಕಾರ್ಯಕ್ರಮವನ್ನ ನಾವು ಪ್ರಾರಂಭ ಮಾಡಿದ್ದೀವಿ. ಕಾರ್ಯಕ್ರಮಕ್ಕೆ ಹಾಜರಾಗಿರುವಂತಹ, ಉಪಸ್ಥಿತರಿರುವಂತಹ ಗೌರವಾನ್ವಿತ ಕವಿತಾ ಮೇಡಮ್ ಅವರಿಗೆ ಹಾಗೂ ಗೌರವಾನ್ವಿತ ಶ್ರೀ ಅರ್ಷದ್ ಅನ್ಸಾರಿ ಸರ್ ಅವರು, ಸಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರಿಗಾಗಿ ಮತ್ತು ಮಕ್ಕಳಿಗಾಗಿ ಬಹಳಷ್ಟು ಯೋಜನೆಗಳನ್ನ ನಾವು ತಗೊಂಡ್ ಬರ್ತಾ ಇದ್ದೀವಿ. ಸುಮಾರು ಏಳು ಎಂಟು ವರ್ಷಗಳ ಹಿಂದೆ ಗರ್ಭಿಣಿಯರ ಮರಣ, ಬಾಣಂತಿಯರ ಮರಣ, ಮಕ್ಕಳು ಒಂದು ವರ್ಷದಲ್ಲಿರುವಂತಹ ಹಸುಗೂಸಿನ ಮರಣ, ಆಮೇಲೆ ಹೆಣ್ಣು ಭ್ರೂಣ ಹತ್ಯೆ, ಇಂತಹ ನಾನಾ ಸಮಸ್ಯೆಗಳು ಬಹಳ ವಿಪರೀತವಾಗಿ ತಾಂಡವ ಆಗ್ತಾ ಇತ್ತು ನಮ್ಮ ದೇಶದಲ್ಲಿ. ಈಗ ಸರ್ಕಾರ ಬಹಳಷ್ಟು ಯೋಜನೆಗಳನ್ನ ತಗೊಂಡ್ ಬಂದು ಇದು ಏಳನೇ ಆ ಮಾಹೆಯನ್ನ ನಾವು ಪ್ರಾರಂಭ ಮಾಡಿದೀವಿ. ಈ ಏಳು ಹತ್ತು ವರ್ಷಗಳ ಬದಲಾವಣೆಯಲ್ಲಿ ಬಹಳಷ್ಟು ಆ ಪ್ರಗತಿಯನ್ನ ಕಾಣ್ತಾ ಇದ್ದೀವಿ. ಹೆಣ್ಣು ಭ್ರೂಣ ಹತ್ಯೆಯನ್ನ ಸಾಕಷ್ಟು ನಿಷೇಧವನ್ನ ಮಾಡಿದೀವಿ. ಆದಾಗ್ಯೂ ಸಹ ಎಲ್ಲೋ ಒಂದ್ ಕಡೆ ನಮ್ಮ ಜಮಖಂಡಿ ವಿಭಾಗದಲ್ಲಿ ಒಂದೆರಡು ಸ್ಥಳಗಳಲ್ಲಿ ಅದು ಇನ್ನೂ ಅವ್ಯಾಹತವಾಗಿ ಇದೆ ಅಂತ ಹೇಳಿ ಕಂಡು ಬಂದಿದ್ರಿಂದ ಆ ತಮ್ಗೆಲ್ಲ ಗೊತ್ತಿದೆ ಯಾವ ರೀತಿ ನಾವು ಆಕ್ಷನ್ ಅನ್ನ ತಗೊಂತಾ ಇದ್ದೀವಿ ಅಂತ ಹೇಳಿ. ಸೊ ಅದೇ ತರಹ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಈಗ ಸಿ ಡಿ ಪಿ ಅವರು ಹೇಳಿದ್ರು, ಹೆಣ್ಣು ಮಕ್ಕಳ ಶಿಕ್ಷಣ, ಸಾಕ್ಷರತೆ ಎಲ್ಲ ಎಲ್ಲ ದೃಷ್ಟಿಯಿಂದನೂ ಆ ಯೋಜನೆಗಳು ಕ್ರಮಬದ್ಧವಾಗಿ ನಡೀತಾ ಇವೆ. ಅವುಗಳಿಗೆಲ್ಲ ನನಗೆ ನಿಮ್ಮೆಲ್ಲರ ಸಹಕಾರ ಬೇಕು, ಅವು ವಿಷಯಗಳನ್ನ ತಿಳ್ಕೋಬೇಕು, ಅದ್ರ ಪ್ರಕಾರ ತಾವು ನಡಿಬೇಕು. ಯಾಕಂದ್ರೆ ಅಂಗನವಾಡಿ ಶಾಲೆಗಳಲ್ಲಿ ನಾವು ಪೋಷಣ್ ಅಂತ ಹೇಳಿ ಬಾಲ ವಿಕಾಸ ಸಮಿತಿಯನ್ನ ಮಾಡಿರ್ತೀವಿ. ಆ ವಿಕಾಸ ಸಮಿತಿ ಒಳಗೆ ನೀವು ಅಬ್ಸರ್ವ್ ಮಾಡ್ಬೇಕು. ಅಂಗನವಾಡಿ ಶಾಲೆಯಲ್ಲಿ ನಮಗೆ ಬಾಣಂತಿಯರಿಗೆ ಮತ್ತು ಮಕ್ಕಳಿಗೆ ನೀಡುವಂತ ಆಹಾರದ ಆ ಯೋಗ್ಯ ಗುಣಮಟ್ಟ ಇವುಗಳನ್ನ ಪರಿಶೀಲನೆ ಮಾಡ್ಬೇಕಂತ ಹೇಳಿ ಅಲ್ಲೇ ಲೋಕಲ್ ಆಗಿರುವಂತಹ ಬಾಲ ವಿಕಾಸ ಸಮಿತಿಯನ್ನ ಮಾಡಿರ್ತೀವಿ. ಸೊ ನೀವು ಬಾಣಂತಿಯರು ಅಥವಾ ಅಲ್ಲಿ ಆ ನಗರ ಅಥವಾ ಆ ಓಣಿಯ ಮಹಿಳೆಯರು ಆ ಅಂಗನವಾಡಿ ಬಗ್ಗೆ ನೀವು ರಿವ್ಯೂ ಮಾಡ್ಕೊಂತ ಹೋಗ್ಬೇಕು ಅಂತ ಹೇಳಿ. ಸೊ ಈ ರೀತಿ ನಿಮ್ಮ ನಿಮಗಾಗಿ ಇರುವಂತಹ ಯೋಜನೆಗಳನ್ನ ನೀವೇ ರಿವ್ಯೂ ಮಾಡಿ ನಮಗೆ ಅದರ ಗುಣಮಟ್ಟವನ್ನ ಹೆಚ್ಚಿಗೆ ಮಾಡೋದ್ರಲ್ಲಿ ನಿಮ್ಮೆಲ್ಲರ ಸಹಕಾರ ನನಗೆ ನಮಗೆ ಎಲ್ಲ ತಾಲೂಕಾ ಆಡಳಿತಕ್ಕೆ ಅತ್ಯಂತ ಅವಶ್ಯಕವಾಗಿದೆ. ಇನ್ನು ಮುಂದಿನ ಈ ಒಂದು ತಿಂಗಳು ಏನು ಪೋಷಣ್ ಮಾ ಅಂತ ಹೇಳಿ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಈ ಇದು ಆ, ಶುಭವಾಗ್ಲಿ ನಮ್ಮ.
ಆಹಾರ ಸಪ್ತಾಹ ಅಂತ ಆಚರಿಸ್ತಾ ಇದ್ದೀವಿ. ಈಗ ನಿಮ್ಮ ಸಿ ಡಿ ಪಿ ಅವರು ಹೇಳಿದಂಗೆ ಇದು ಒಂದು ತಿಂಗಳನ್ನು ನಾವು ಪೂರ್ಣವಾಗಿ ಪೌಷ್ಟಿಕಾಹಾರದ ತಿಳುವಳಿಕೆ ಬಗ್ಗೆ ಆಚರಿಸ್ತಾ ಇದ್ದೀವಿ ಅಂತ ಹೇಳಿದಾಗ ಖುಷಿ ಆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಅವರು ಮಹಿಳೆಯರನ್ನ ಕರೆಯೋಣ ಅಂದ್ಕೊಂಡ್ರು. ಜೊತೆಗೆ ನಾವು ವಿದ್ಯಾರ್ಥಿಗಳು ಸ್ವಲ್ಪ ಇದ್ದರೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡ್ವಿ. ವಿದ್ಯಾರ್ಥಿಗಳನ್ನ ಯಾಕೆ ಕೂರಿಸ್ಕೊಂಡ್ವಿ ಅಂತ ಗೊತ್ತಾಯ್ತಾ? ವಿದ್ಯಾರ್ಥಿನಿಯರಿಗೆ ಗೊತ್ತಾಗ್ಲಿಲ್ಲ? ಯಾಕಂದ್ರೆ ಪೌಷ್ಟಿಕಾಹಾರ ಯಾರೂ ತಿನ್ನೋದಿಲ್ಲ. ನೀವು ಒಂದು ಬಟ್ಲಲ್ಲಿ ಮೊಳಕೆ ಕಾಳು ಇಡಿ, ಇನ್ನೊಂದು ಬಟ್ಲಲ್ಲಿ ಕುರ್ಕುರೆ ಚಿಪ್ಸು ಇಡಿ, ಅವ್ರು ತಗೊಳ್ಳೋದು ಯಾವುದು? ಅದು ಪೌಷ್ಟಿಕಾಹಾರನಾ? ಹಾಂ, ಯಾವ ವಿಟಮಿನ್ ಸಿಗತ್ತೆ ನಿಮಗೆ? ಯಾವ ಪೌಷ್ಟಿಕ, ಯಾವ ಕೊಬ್ಬಿನಾಂಶ ಸಿಗತ್ತಾ? ಏನು ಹೇಳಿ ನೋಡೋಣ. ಅದಕ್ಕೆ ವಿದ್ಯಾರ್ಥಿನಿಯರನ್ನ ಅಥವಾ ಸ್ಕೂಲ್ ಮಕ್ಕಳಿದ್ರೆ ಈ ಒಂದು ಕಾರ್ಯಕ್ರಮ ಅನುಕೂಲವಾಗುತ್ತೆ ಅಂತ ಹೇಳಿದಾಗ ಒಂದಿಷ್ಟು ಈಗ ನಾವು ವಿದ್ಯಾರ್ಥಿನಿಯರು ಬಂದಿದ್ದೀರಿ. ನೀವು ಇಲ್ಲಿ ಹೇಳುವಂಥ ಉಪನ್ಯಾಸ ಇಬ್ಬರು ಉಪನ್ಯಾಸಕರು ಹೇಳ್ತಾರಲ್ಲ, ಆ ಎಲ್ಲ ವಿಷಯಗಳನ್ನ ತಿಳ್ಕೊಂಡು ನಿಮ್ಮಲ್ಲಿ ಇಟ್ಕೊಳ್ಳೋಂಗಿಲ್ಲ, ನಿಮ್ಮ ಸ್ನೇಹಿತರಿಗೂ ಸಹಿತ ಈ ವಿಷಯನ ತಿಳಿಸ್ಬೇಕು, ಮತ್ತೆ ಮನೆಯಲ್ಲೂ ಸಹಿತ ಪೌಷ್ಟಿಕಾಹಾರ ಬಗ್ಗೆ ನೀವು ತಿಳುವಳಿಕೆ ನೀಡಬೇಕು. ಈಗ ನಾವು ನೋಡ್ತಾ ಇದ್ದೀವಿ, ಗರ್ಭಿಣಿಯರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಅವರಿಗೂ ಸಹಿತ ಪೌಷ್ಟಿಕಾಹಾರದ ಬಗ್ಗೆ ತಿಳುವಳಿಕೆ ನೀಡಲು ಅನುಕೂಲವಾಗಲಿ ಅಂತ ಕರೆದಿತ್ತು. ಮುಂಚೆ ಎಲ್ಲ ನಾವು ನೋಡ್ತಿದ್ವಿ ಹಳ್ಳಿಗಳಲ್ಲಿ, ಯಾವಾಗ ಹತ್ತು ಹದಿನೈದು ವರ್ಷ ಗರ್ಭಿಣಿಯರಿದ್ದಾರೆ ಅಂದ್ರೆ ದಿನ ಒಬ್ಬೊಬ್ರು ಒಬ್ಬೊಬ್ರು ಯಾಕೆ ದಿನಕ್ಕೆ ಮೂರು ನಾಲ್ಕು ಜನ ಅವರನ್ನ ಸೀಮಂತ ಕಾರ್ಯಕ್ಕೆ ಕರಿತಿದ್ರು. ಅವಾಗ ಸೀಮಂತ ಕಾರ್ಯ ಮಾಡಿದ್ರು ಸಹಿತ ಹೆಂಗ್ ಮಾಡ್ತಿದ್ರು? ಮನೆಯಲ್ಲೇನೆ.
ಕೆಲಸ ನಿರ್ವಹಿಸಿ ಎಲ್ಲ ಬಗೆಯ ಲಿಂಗಾಧಾರಿತ ತಾರತಮ್ಯಗಳನ್ನು ಕೊನೆಗೊಳಿಸಲು ಬದ್ಧನಾಗಿದ್ದೇನೆ. ಹೆಣ್ಣು ಶಿಶುವಿನ ಹುಟ್ಟಿಗೆ ಮತ್ತು ಬದುಕಿಗೆ ಮಾರಕವಾಗಿರುವ ಎಲ್ಲ ಅಂಶಗಳನ್ನು ಹೊಡೆದೋಡಿಸಲು ನಾನು ಬದ್ಧನಾಗಿದ್ದೇನೆ. ಹೆಣ್ಣು ಮಗುವಿನ ಶಿಕ್ಷಣಕ್ಕೆ ಹಾಗೂ ಆಕೆಯ ಆಕೆಗೆ ಲಭಿಸಬೇಕಾದ ಪ್ರೀತಿ, ವಾತ್ಸಲ್ಯ, ಸುರಕ್ಷತೆ ಹಾಗೂ.
ಹಾಗೂ ಮಕ್ಕಳ ಒಂದು ಬೆಳವಣಿಗೆ ಕುಂಠಿತ ಆಗಿರಬಾರ್ದು ಹಾಗೂ ಆರೋಗ್ಯ ಹೊಂದಿರತಕ್ಕಂಥ, ಪರಿಪೂರ್ಣವಾಗಿರ್ತಕ್ಕಂಥ ಆರೋಗ್ಯವನ್ನ ಹೊಂದಿರತಕ್ಕಂಥ ಮಗುವಿಗೆ ಜನ್ಮವನ್ನ ನೀಡಿದ್ದಾದರೆ ಇಡೀ ಸಮಾಜ, ಇಡೀ ದೇಶ ಒಂದು ಆರೋಗ್ಯ ಆರೋಗ್ಯಯುಕ್ತವಾಗಿರ್ತಕ್ಕ ಒಂದು ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನ ಸಾ ಒಂದು ಅದನ್ನ ಸಾಬೀತುಪಡಿಸುವುದಕ್ಕೋಸ್ಕರವಾಗಿ ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಮೊದಮೊದಲು ವಾರ ಅಥವಾ ಹದಿನೈದು ದಿವಸಗಳಿಗೆ ಮಾತ್ರ ಈ ಒಂದು ಮಾಸಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥ ಒಂದು ಪದ್ಧತಿಯನ್ನ ಇತ್ತು. ಆದ್ರೆ ಇತ್ತೀಚೆಗೆ ಕೊರೋನಾ ನಂತರದಲ್ಲಿ ಇಡೀ ಸೆಪ್ಟೆಂಬರ್ ತಿಂಗಳವನ್ನ ಈ ಒಂದು ಪೋಷಣ ಅಭಿಯಾನ ಒಂದು ಮಾಸಾಚರಣೆಯನ್ನ ಆಚರಣೆ ಮಾಡ್ತಕ್ಕಂಥ ಒಂದು ಯೋಜನೆ ಇತ್ತು. ಪ್ರಮುಖವಾಗಿ ಇಲ್ಲಿ ನಾಲ್ಕು ಘಟ್ಟಗಳನ್ನಾಗಿ ಇಲ್ಲಿ ವಿಂಗಡಣೆಯನ್ನು ಮಾಡ್ತಾರೆ. ಪ್ರಥಮವಾಗಿ ಮೊದಲನೇ ವಾರದಲ್ಲಿ ಹಾಗೂ ಎರಡನೇ ವಾರದಲ್ಲಿ, ಮೂರನೇ ವಾರದಲ್ಲಿ ಹೀಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ಥೀಮ್ ಅನ್ನ ಇಟ್ಕೊಂಡು ಈ ಒಂದು ಆಚರಣೆಯನ್ನು ಮಾಡ್ತಾರೆ. ಒಂದನೇದಾಗಿ ಮಹಿಳೆ ಮತ್ತು ಸ್ವಾಸ್ಥ್ಯ ಅಂತ. ಉತ್ತಮವಾಗಿರ್ತಕ್ಕಂಥ ಮಹಿಳೆಯಿಂದ ಮಾತ್ರ ನಾವು ಉತ್ತಮವಾಗಿರ್ತಕ್ಕ ಮಗುವನ್ನ ಪಡಲಿಕ್ಕೆ ಸಾಧ್ಯ. ಸಂಪೂರ್ಣವಾಗಿರ್ತಕ್ಕಂಥ ಸಮತೋಲಿತ ಆಹಾರ ಆ ಮಹಿಳೆಗೆ ದೊರಕಬೇಕು. ದೊರಕಿದಾಗ ಮಾತ್ರ ನಮಗೆ ಸದೃಢವಾಗಿರ್ತಕ್ಕಂಥ, ಆರೋಗ್ಯಯುಕ್ತವಾಗಿರ್ತಕ್ಕಂಥ ಹಾಗೂ ಅಪೌಷ್ಟಿಕ ರಹಿತವಾಗಿರ್ತಕ್ಕಂಥ ಮಗುವನ್ನ ನಾವು ಪಡಲಿಕ್ಕೆ ಸಾಧ್ಯತೆ ಇದೆ. ಅದರ ಸಲುವಾಗಿ.
ಡಾಕ್ಟರ್ ಹಾಗೂ ವೈದ್ಯಾಧಿಕಾರಿಗಳಿಗೆ ಇಲಾಖೆಯ ಪರವಾಗಿ ತುಂಬ ಅಂಗನವಾಡಿ ಕಾರ್ಯಕರ್ತೆಯರು, ಮೇಲ್ವಿಚಾರಕಿಯರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆಯನ್ನು ತರಬೇಕಾಗಿ ವಿನಂತಿ. ಇಲಾಖೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ.